ಸ್ವರೂಪ ಸಂದರ್ಶನ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಮಾಧವಾನಂದ್. ಇಂದು ಊಟದ ಮಹತ್ವ ಏನು, ಏನಿರಬಹುದು? ಊಟ ಪ್ರತಿಯೊಬ್ಬರಿಗೂ ಅವಶ್ಯಕ. ಅದು ಯಾವುದೇ ರೂಪದಲ್ಲಿದ್ದರೂ ದೇಹಕ್ಕಾಗುವ ಹಸಿವನ್ನು ಶಮನಗೊಳಿಸುವಲ್ಲಿ ಭೋಜನ ಅತ್ಯಂತ ಮಹತ್ವ ಪಡೆಯುತ್ತದೆ. ಯಾವ್ಯಾವಾಗಲೋ ಎಲ್ಲೆಲ್ಲೂ ಸಿಕ್ಕಿದ್ದನ್ನು ತಿನ್ನುವುದು, ಸಮಯ ಸಂದರ್ಭ ಗಮನಿಸದೆ ನಾಲಿಗೆಯ ರುಚಿಯನ್ನು ಮಾತ್ರ ನೋಡಿಕೊಂಡು ಆರೋಗ್ಯಕ್ಕೆ ಅಹಿತವಾದದ್ದನ್ನು ತಿನ್ನುವುದು ನಿಜಕ್ಕೂ ಕಳವಳಕಾರಿ. ಆಹಾರ ನಮ್ಮ ಆಯುಷ್ಯಕ್ಕೂ ಮಾರಕವಾಗಿ ಪರಿಣಮಿಸುತ್ತದೆ. ಹಸುವು ಎನ್ನುವುದರ ಅರ್ಥವೇ ಅದು. ಆಯುಷ್ಯ ಮುಗಿಯಿತು ಎಂದರೂ ಸಹ ಅದೇ ಅರ್ಥ. ಅದಕ್ಕಾಗಿಯೇ ತೀರಿಕೊಂಡ, ಮುಗಿಸಿದ ಎಂದೆಲ್ಲ ಹೇಳುತ್ತೇವೆ. ಈ ಭೂಮಿಯಲ್ಲಿ ಅನ್ನದ ಋಣ ಮುಗಿದರೆ ಮತ್ತೆ ಯಾರೂ ಇರಲಿಕ್ಕಾಗುವುದಿಲ್ಲ. ಹಿತಮಿತ ಆಹಾರ ಸೇವನೆಯಿಂದ ಆರೋಗ್ಯ ಸುಸ್ಥಿತಿಯಲ್ಲಿರುತ್ತದೆ. ಅದೇನೇ ಇರಲಿ, ಇಂದು ಭೋಜನದ ಕುರಿತಾಗಿ ಸ್ವಲ್ಪ ಗಮನಿಸೋಣ. ಅಜೀಜನ ಔಷಧೀರ್ ಭೋಜನಾಯ ಎಂದು ಋಗ್ವೇದದ ಐದನೇ ಮಂಡಲದ ಎಂಬತ್ಮೂರನೇ ಸೂಕ್ತದಲ್ಲಿ ಅತ್ರಿ ಮಹರ್ಷಿಗಳು ಪರ್ಜನ್ಯನನ್ನು ದೇವತೆಯಾಗಿ ಸ್ತುತಿಸುವಾಗ ಭೋಜನದ ಕುರಿತಾಗಿ ಹೇಳುತ್ತಾ, ಮಾನವರ ಉಪಭೋಗಕ್ಕೆ ಯೋಗ್ಯವಾಗಿರುವುದೇ ಭೋಜನ, ಆ ಭೋಜನವೇ ಔಷಧಗಳ ರೂಪದಲ್ಲಿ ಕಾರ್ಯನಿರ್ವಹಿಸುತ್ತದೆ ಎನ್ನುತ್ತಾರೆ. ಅನ್ನಾದಷ್ಟ ಗುಣಂ ಪಿಷ್ಟಂ, ಪಿಷ್ಟಾದಷ್ಟ ಗುಣಂ ಪಯಃ, ಪಯಶೋಷ್ಟ ಗುಣಂ ಮಾಸಂ, ಮಾಂಸಾದಷ್ಟ ಗುಣಂ ಘೃತಂ, ಘೃತಾದಷ್ಟ ಗುಣಂ ತೈಲಂ, ಮರ್ದನಾನ ಚ ಭಕ್ಷಣಂ. ಅಂದರೆ ಅನ್ನಕ್ಕಿಂತ ಎಂಟು ಪಟ್ಟು ಉತ್ತಮವಾಗಿರುವುದು ಹಿಟ್ಟು, ಹಿಟ್ಟಿಗಿಂತ ಹಾಲು ಎಂಟು ಪಟ್ಟು ಉತ್ತಮ, ಹಾಲಿಗಿಂತ ಎಂಟು ಪಟ್ಟು ಮಾಂಸ ಉತ್ತಮ, ಮಾಂಸಕ್ಕಿಂತ ಎಂಟು ಪಟ್ಟು ತುಪ್ಪದ ಸೇವನೆ ಉತ್ತಮ, ಇಂತಹ ತುಪ್ಪಕ್ಕಿಂತಲೂ ಎಂಟು ಪಟ್ಟು ಎಣ್ಣೆ ಉತ್ತಮ. ಅದೂ ಸಹ ಅನ್ನದೊಂದಿಗೆ ಹದವಾಗಿ ನುರಿದು ಕಲಿಸಿಕೊಂಡು ತಿನ್ನಬೇಕು ಎನ್ನುವುದು ರಾಜನಿಘಂಟುವಿನಲ್ಲಿ ಇದೆ. ಅದೇನೇ ಇರಲಿ, ಇನ್ನೊಂದು ಮಹತ್ವದ ಸುಭಾಷಿತ ಆಚಾರ್ಯ chanakya ರದ್ದು. ಅಜೀರ್ಣೇ ಭೇಷಜಂ ವಾರಿ ಜೀರ್ಣೆ ವಾರಿ ಬಲಪ್ರದಂ, ಭೋಜನೆ ಚಾಮೃತಂ ವಾರಿ ಭೋಜನಾಂತೆ ವಿಷಪ್ರದಂ. ಇದು ಆಚಾರ್ಯ chanakya ರು ಹೇಳಿರುವಂಥದ್ದು. ಅಂದರೆ ಅಜೀರ್ಣವಾದಾಗ ಆಹಾರ ಸೇವನೆ ಮಾಡದೆ ಕೇವಲ ನೀರನ್ನು ಮಾತ್ರ ಸೇವಿಸಿದರೆ ಅದು ಔಷಧವಾಗುತ್ತದೆ ಅಂತೆ. ಊಟವಾದ ನಂತರ ಜೀರ್ಣಕ್ರಿಯೆ ಆರಂಭವಾದ ನಂತರ ನೀರು ಕುಡಿದರೂ ಅದು ಔಷಧವಾಗುತ್ತದೆ. ಅಂದರೆ ಊಟವಾಗಿ ಮೂರು ಗಂಟೆಯ ನಂತರ ನೀರು ಕುಡಿದರೆ ಪುನಃ ಹಸಿವೆಯಾಗುತ್ತದೆ. ಊಟ ಮಾಡುವ ಮಧ್ಯದಲ್ಲಿ ನೀರನ್ನು ಆಗಾಗ ಕುಡಿಯುತ್ತಾ ಊಟ ಮಾಡಿದರೆ ಆ ನೀರು ಅಮೃತಕ್ಕೆ ಸಮನಾಗುತ್ತದೆ. ಆದರೆ ಊಟ ಮಾಡಿದ ನಂತರ ಆ ತಕ್ಷಣ ನೀರು ಕುಡಿದರೆ ಅದು ವಿಷವಾಗಿ ಪರಿಣಮಿಸುತ್ತದೆ. ಎಂತಹ ಮಹತ್ವದ ಸಂದೇಶವನ್ನು ಈ ಶ್ಲೋಕದಲ್ಲಿ ಕಟ್ಟಿಕೊಡುತ್ತಾರೆ. ಯದ್ವಾ ತದ್ವಾ ನೀರನ್ನು ಕುಡಿದರೆ ಅದು ಆರೋಗ್ಯಕ್ಕೆ ಹಾನಿಕರ ಎನ್ನುವುದನ್ನು ತಿಳಿಸಿಕೊಡುತ್ತಾರೆ. ಊಟದಲ್ಲಿಯೂ ಶಿಸ್ತು ಮುಖ್ಯವಾಗುತ್ತದೆ. ಇದಿಷ್ಟು ಊಟ ಮಾಡುವುದರ ಸಂಕ್ಷಿಪ್ತ ಮಾಹಿತಿ. ಮತ್ತೊಂದು ವಿಶೇಷ ವಿಷಯದೊಂದಿಗೆ ತಮ್ಮ ಮುಂದೆ ಹಾಜರಾಗುತ್ತೇನೆ. ತಪ್ಪದೆ ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.